ಸಾವಿರ ರೂಪಾಯಿ ಬರ್ತಾ ಇತ್ತು. ಈ ಗ್ಯಾರಂಟಿಗಳ ಸರ್ಕಾರ ಏನ್ ಬಂತಲ್ಲ, ನಾಲ್ಕು ಸಾವಿರ ರೂಪಾಯಿ ಕಟ್ಟಾಯ್ತು. ಇವತ್ತು ವಿದ್ಯಾನಿಧಿ ಕಟ್ಟಾಯ್ತು. ಇವತ್ತು ರೈತರು ಕೊಡುವಂತ ಅನೇಕ ಯೋಜನೆಗಳು ಇವತ್ತು ಕಟ್ಟಾದವು. ಯಾವ ನಿಗಮ ಮಂಡಳಿಗಳು ರೊಕ್ಕಿಲ್ಲ. ಬರೇ ಕಾಂಗ್ರೆಸ್ನವ್ರು ಹೇಳೋದು ನಮ್ಗೆ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಈ ಲೋಕಸಭೆ ಎಲೆಕ್ಷನ್ ಮುಗಿದ ಮ್ಯಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಸರ್ಕಾರ ಹೋಗ್ತದ. ಅದಕ್ಕ ಬಂಧುಗಳೇ, ಇವತ್ತು ಬೇಗನೆ ಬರ್ಬೇಕಾಗಿ ಕರೆ ಪರ್ಮಿಷನ್ ಎಂಟರ ತರ ತಗೋಬೇಕಾಗಿತ್ತು. ಯಾಕಂದ್ರೆ ಒಂದ್ ತಾಸು ಹೆಚ್ಚಿಗೆ ತೊಗೊಂಡ್ರೆ ಏನಾಗ್ತದೆ? ಅದೇ ಟೈಮ್ ಇಲ್ಲ. ನೀವ್ ಹೇಳ್ತೀರಿ ನಮ್ಮ ಮ್ಯಾಗ ಮತ್ತೊಂದು ಕೇಸ್ ಹಾಕ್ತಾರೆ. ಕಾಂಗ್ರೆಸ್ ಏನು ಇಡೀ ಕರ್ನಾಟಕದ ಭಯ ಇರೋದು ನಂದೇ. ಯಾಕಂದ್ರೆ ಎಲ್ಲಿ ಹೋದಲ್ಲಿ ಒಂದು ಕೇಸ್ ಹಾಕ್ಲಕತ್ತಾರ, ಹಾಕ್ಲವ್ರು ಎಷ್ಟ್ ಹಾಕ್ತಾರ ಹಾಕ್ಲ. ಅವ್ರೇನು ಹಾಕಿದ ಕೂಡ ಒಮ್ಮೆ ಜೈಲಿಗೆ ಏನು ಒಯ್ದಿಲ್ಲ. ಜೈಲಿಗೆ ಒಯ್ದ್ರಂದ್ರ ಹದಿನಾಲ್ಕು ಡಬಾರಿಕೆ ಬೀಳ್ತಾವಲ್ಲ. ಅವ್ರು ಶಿವಾನಂದ ಪಾಟೀಲ್ ಒಂದು ಅಕ್ಷರ ಮೊನ್ನೆ ಬಾಗಲಕೋಟದಾಗ ಪ್ರಧಾನಮಂತ್ರಿಗಳು ಬಂದಾಗ ಭಾಷಣ, ಇಲ್ಲಿದೆಲ್ಲ ಸಂತಿ ಮುಗಿಸ್ಕೊಂಡು ಈಗ ಬಾಗಲಕೋಟೆ ಹೋಗ್ಯಾರ ಅವ್ರು ನಿಮ್ಮೆಲ್ಲ ಬಿಟ್ಟು. ಈಗ ಇಂಚಿಗಾರ ಒಂದು ಪಂಚಮ ಸಾಲ ಸಭೆ ಕರೆದಾರ. ಇವ್ರು ಪಂಚಮ ಸಾಲ ಯಾರು ಲೀಡರ್ಗಳು ನನಗೆ ಗೊತ್ತಿಲ್ಲ. ಅವರು ಪಾದಯಾತ್ರೆದಾಗ ಇವ್ರು ಎಲ್ಲಿದ್ರು, ಏನ್ ಮಾಡಕತ್ತಿದ್ರು, ಎಲ್ಲೂ ಇರ್ಲಿಲ್ಲ. ಇವತ್ತ ಜಾತಿ ಜಾತಿ ಮೀಟಿಂಗ್ ಮಾಡ್ಲಕತ್ತಾರ. ಎಲ್ಲಾ ಜಾತಿ ಮೀಟಿಂಗ್. ನಮ್ಮೆಲ್ಲಾ ಜಾತಿ ಉಳಿಬೇಕಾದ್ರ ಮೊದಲ ಸನಾತನ ಹಿಂದೂ ಧರ್ಮ ಉಳಿಬೇಕು. ನಾವು ಪಂಚಮಸಾಲರು, ಗಾಣಿಗರು, ಬಣಿಜರು, ಆದಿ ಬಣಿಜರು, ದಲಿತರು, ಹಾಲು ಮತ ಹಿಂಗ್ ಜಗಳಾಡ್ಕೊತ ಹೋದ್ವಿ ಅಂದ್ರ ಈ ದೇಶ ಯಾವುದೇ ಪರಿಸ್ಥಿತಿಯಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ.
ಸೆಲ್ಫಿ ತಕೊಂಡ್ ಎಲ್ಲಿದೆ ಸುದೀಪ.
ಅದಕ್ಕೆ ಬಂಧುಗಳೇ, ಯಾವಾಗಲೂ ನಾವು ಇವತ್ತು ಹೇಳ್ತೇವೆ, ಎಲ್ಲ ಕಡೆ ಹೇಳ್ತೇವೆ, ನಮ್ಮ ಎಂ ಪಿಗಳ ಮೂರ್ತಿ ನೋಡ್ಬೇಡ್ರಿ, ನನ್ನ ಮೂರ್ತಿ ನೋಡ್ಬೇಡ್ರಿ, ನಾಳೆ ನಿಮ್ಮ ಮಕ್ಕಳ ಭವಿಷ್ಯ ನೋಡ್ರಿ. ಹುಬ್ಬಳ್ಳಿಯಲ್ಲಿ ಮನೆ ಏನಾಯ್ತು? ನೇಹಾ ಹಿರೇಮಠ, ಆ ನೇಹಾ ಹಿರೇಮಠ ಒಂದು ಹೆಣ್ಮಗಳದ್ದು ಹೆಂಗ್ ಕೊಲೆ ಆಯ್ತು ನಿಮ್ಗೆ ನೋಡ್ಲಕತ್ತೀರಿ. ಕಾಂಗ್ರೆಸ್ ಬಂದ ಮ್ಯಾಗ ಈ ರಾಜ್ಯದಲ್ಲಿ ನಮ್ಮ ಹಿಂದೂಗಳಿಗೆ ಯಾವುದೇ ರಕ್ಷಣೆ ಇಲ್ಲ. ನಿನ್ನೆ ಮತ್ತೊಂದು ಹುಡುಗಿ ಮ್ಯಾಗ ಅಟ್ಯಾಕ್ ಆಗಿದೆ ಹುಬ್ಬಳ್ಳಿಯಲ್ಲಿ. ಮೊನ್ನೆ ಯಾದಗಿರಿಯಲ್ಲಿ ಒಬ್ಬ ದಲಿತ ಯುವಕನ ಮೇಲೆ ಬರೀ ಪಾಪ ಒಂದು ರೊಟ್ಟಿ ಬೀಳಕ್ ಹೋಗಿದ್ದಾನೆ.
ಅಲ್ಲಿ ಮುಂದೆ ಗಿಡ್ಡ ಹೆಂಗ್ ನಿಂತಾನ ನೋಡ, ಅವನಿಗೆ ಕಾಣಿಸಲಾಗ್ಯದ.
ರೊಟ್ಟಿ ಅಂದ್ರೆ ರೊಕ್ಕ ಕೊಟ್ಟು ಆ ರೊಟ್ಟಿ ಫ್ಯಾಕ್ಟ್ರಿ ಅದ ಹುಬ್ಬಳ್ಳಿಯೊಳಗ. ಆ ನೇಹ ಹಿರೇಮಠ ಫಯಾಜನೆ.
ಇನ್ನೊಂದ್ ಜರ ಬಿಟ್ರೆ ಸ್ಟೇಜ್ ಮೇಲೆ ಹೋಗ್ತಾರ.
ಯಾದಗಿರಿ ಮ್ಯಾಗ ಆ ದಲಿತ ಯುವಕ ಏನ್ ರೊಟ್ಟಿ ಬೆಳಕ್ ಹೋಗಿದ್ದ, ಅವನು ಕೊಂದವನು ಫಯಾಜೆ.
ಇನ್ನೊಂದ್ ಜರ ಬಿಟ್ರೆ ಸ್ಟೇಜ್ ಮೇಲೆ ಹೋಗಿ ನಿಂದಿರ್ತಾನ.
ಅದಕ್ಕೆ ನಾವೆಲ್ಲ ಜಾಗೃತಿ ಆಗ್ಬೇಕು. ನಮ್ಮ ಸಮಾಜ ಜಾಗೃತಿ ಆಗ್ತಿದ್ರೆ ನಮ್ಮ ಧರ್ಮ ಉಳಿದಿಲ್ಲ. ಇವತ್ತು ನಮ್ಮ ಧರ್ಮ ಉಳಿಬೇಕಂದ್ರ ಈಗ ಆಧುನಿಕ ಛತ್ರಪತಿ ಶಿವಾಜಿ ಮಹಾರಾಜರ ಇನ್ನೊಂದು ಅವತಾರ ಅಂದ್ರ ನರೇಂದ್ರ ಮೋದಿ.
ಯಾಕಂದ್ರೆ ಎಲ್ಲರೂ ಕೂಡಿ ನಾವೆಲ್ಲರೂ ಇವತ್ತು ನಮ್ಮ ದೇಶದ ರಕ್ಷಣೆಗಾಗಿ ನಮ್ಮಲ್ಲಿ ರೊಕ್ಕಿಲ್ಲ, ನಮ್ಮ ಕ್ಯಾಂಡಿಡೇಟ್ ಖರ್ಚು ಮಾಡಲಾಗೈತೆ ಗಿರಾಕಿ. ಆದ್ರೆ ಏನ್ ಮಾಡೋದು, ನಮ್ಮ ಮನೆ ಉಳಿಸ್ಕೋಬೇಕಾಗೈತಲ್ಲ. ಅದಕ್ಕೆ ನಾವು ನಮ್ಮ ಸಲುವಾಗಿ ನಾವು ಇಲೆಕ್ಷನ್ ಮಾಡ್ಬೇಕಾಗ್ಯದ, ನಮ್ಮ ಮನೆ ಉಳಿಸೋದ್ರ ಸಲುವಾಗಿ. ಏನ್ ರೊಕ್ಕ ಕೊಡ್ತಾರೆ ಸಾವಿರ ಎರಡ್ ಸಾವಿರ ರೂಪಾಯಿ. ಈ ಎರಡು ಸಾವಿರ ರೂಪಾಯಿದಿಂದ ನಾವು ಯಾರು ಉದ್ಧಾರ ಆಗುದಿಲ್ಲ. ಸಾವಿರ ರೂಪಾಯಿ ಕೊಡ್ಬೋದು, ಎರಡ್ ಸಾವಿರ ಕೊಡ್ಬೋದು. ಯಾರು ಕೊಡ್ತಿದ್ರ ತಗೋರಿ, ಎಲ್ಲ ಚೈನಿಗೆ ಹೊಡೀರಿ. ಏಳನೇ ತಾರೀಕಿಗೆ ಬಿಸಿಲು ಭಾಳ ಆಗೋದದ. ಅದಕ್ಕ ನೀವು ಎಲ್ಲರೂ ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕರ ತನಕ ನಲವತ್ತೈದು ನಲವತ್ತಾರು ಡಿಗ್ರಿ ಹೋಗ್ತದೆ ಅಂತ ಹೇಳಕತ್ತಾರ. ಅದಕ್ಕೆಲ್ಲ ಮತದಾರರು ಮುಂಜಾನೆ ಆರೂವರೆಗೆನೆ ಪೋಲಿಂಗ್ ಬೂತಿಗೆ ಹೋಗಿ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ನಮ್ಮ ಮಂದಿ ಓಟ್ ಹಾಕಿದ್ರ ನಮ್ಮ ರಮೇಶ್ ಜಿಗಜಿಣಗಿ ಐದು ಲಕ್ಷ ಲೀಡ್ಲಿ ಹಾಕ್ಬಿಡ್ಲಕ್ ಸಾಧ್ಯದ. ಏನು ನಾವು ರಮೇಶ್ ಜಿಗಜಿಣಗಿ ಕಳ್ಸೋದು ಎದಕ್ಕ? ನರೇಂದ್ರ ಮೋದಿ ಅವ್ರ ಪರವಾಗಿ ಕೈ ಹತ್ಲಾಕಟ್ಟೆ. ಮತ್ತೇನ್ ಕೆಲಸ ಮಾಡೋದು ಯಾರು? ಅವ್ರಿಗೆ ಕೆಲಸ ಮಾಡೋ ಕಳ್ಸ್ಲಾಕತ್ತಿಲ್ಲ. ಪುಣ್ಯಾತ್ಮ ಹೋಗು, ನರೇಂದ್ರ ಮೋದಿ ಅವ್ರ ಕೈ ಹಾಕು ಸಾಕು. ನರೇಂದ್ರ ಮೋದಿ ಅವ್ರು ಎಲ್ಲಾನು ನೋಡ್ಕೋತಾರ. ಅವರೆಲ್ಲ ನಿಮ್ ಗ್ಯಾಸ್ ಕೊಟ್ಟಾರ, ಕೊಟ್ಟಾರಿಲ್ಲೋ? ಕರೋನಾದ ಎರಡು ಲಕ್ಷ ಎರಡು ನೂರ ಇಪ್ಪತ್ತು ಕೋಟಿ ಲಸಿಕೆ ಹಾಕ್ಯಾರ ಪುಕ್ಕಟ. ಅವಾಗ ಏನ್ ಹೇಳಿದ್ರು ಲಸಿಕೆ ಹಾಕಾಗ, ಇದು ನರೇಂದ್ರ ಮೋದಿ ಲಸಿಕೆ ಐತಿ, ಹಾಕೊಂಡ್ರೆ ಗಂಡಸ್ತನ ಹೋಗ್ತದ, ಅದು ಹಾಕೊಂಡ್ರೆ ಮಕ್ಕಳಾಗುದಿಲ್ಲ, ಅದು ಹಾಕೊಂಡ್ರೆ ಲಕ್ವ ಹೊಡಿತೈತೆ ಹೇಳಿದ್ರು. ಯಾರ್ಯಾರು? ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರೇ. ಅವರೇ ರಾತ್ರಿ ಹೋಗಿ ಕಚ ಕಚ ಚುಚ್ಕೊಂಡು ಮತ್ತ ಅವ್ರು ಹೋಗೈತೇನು ಏನಾರ? ಹಾ, ಡ್ಯಾನ್ಸ್ ಹೊಡಿತಾರಲ್ಲ ಹೆಂಗ ಹೆಂಗ ಪಾಪ. ಹಿಂಗ ಜನರಿಗೆ ಸುಳ್ಳು ಹೇಳಿ ಹೇಳಿ ಹೇಳಿದ್ರಪ್ಪ, ಹತ್ತು ಕಿಲೋ ಅಕ್ಕಿ ಕೊಡ್ತೀನಿ, ಹತ್ತು ಕೆ ಜಿ ಅಕ್ಕಿ ಬೇಕಾ ಬೇಡವಾ? ಎರಡು ನೂರು ಯೂನಿಟ್ ಉಚಿತ, ಕಾಕ ಪಾಟೀಲ್ಗೂ ಉಚಿತ, ಮಹಾದೇವಪ್ಪಗೂ ಉಚಿತ, ನಿಮಗೂ ಉಚಿತ, ನನಗೂ ಉಚಿತ. ಗಂಟೆ ಈಗ ಏನ್ ಹೇಳಕತ್ತಾರ, ನೂರು ಯೂನಿಟ್ ಉಪಯೋಗ ಮಾಡಿದ್ರೆ ಹತ್ತು ಯೂನಿಟ್ ಹತ್ತು ಟೆನ್ ಪರ್ಸೆಂಟ್ ಹತ್ತು. ನೀವು ಬಾಯಿಲೆ ಹೇಳಿರಿ ಎರಡು ನೂರು, ನಾವು ಎಷ್ಟು ಉಪಯೋಗ ಮಾಡಲಕ್ಕಪ್ಪ, ನಾವು ಒಂದೊಂದು ತೊಂಬತ್ತೆಂಟು ಮಾಡಲಿ, ಒಂದೊಂದು ಎರಡು ನೂರು ಮಾಡಿ. ನೀವು ಎರಡು ನೂರು ಯೂನಿಟ್ ಕೊಡ್ಬೇಕಾಗಿತ್ತಲ್ಲೋ? ಇಲ್ಲ. ಹೆಣ್ಮಕ್ಳಿಗೆ ಫ್ರೀ ಬಸ್ ಪಾಸ, ಗಂಡಸರಿಗೆ ಡಬಲ್.
ನಾವು ಗಂಡಸ್ ಮಕ್ಳು ಏನ್ ಮಾಡ್ಬೇಕು? ಮನ್ಯಾಗ ರೊಟ್ಟಿ ಮಾಡೋರಿಲ್ಲ. ನಾ ಸ್ವಲ್ಪ ಇದ್ರ ಜಾತ್ರೆ, ವಾರ್ತಿ ಜಾತ್ರೆ ಇದ್ರೆ ಹೋಗ್ತೀರ ಅಂತ ಹೋಗ್ಬಿಡ್ತಾರ. ರೊಟ್ಟಿ ಮಾಡೋರು ಯಾರು? ಸ್ವಲ್ಪ ಧರ್ಮಸ್ಥಳಕ್ಕೆ ಹೋಗ್ತೀರ ಅಂತ ಹೋಗ್ತಾರ. ಈಗ ಪಾಪ ಅವ್ರಿಗೆ ಎರಡು ಸಾವಿರ ಕೊಡ್ತೀನಂದ್ರು, ನಮ್ಮ ದಾರುದ ರೇಟ್ ಐವತ್ತು ರೂಪಾಯಿ ಏರಿಸ್ಬಿಟ್ರು. ಅವ್ರದ್ದು ಒಂದು ಸ್ಟ್ರೈಕ್ ಆಯ್ತು ಬೆಳಗಾವ್ದಾಗ, ನಮ್ ಭಾಳ ದೊಡ್ಡ ಅನ್ಯಾಯ ಆಗೈತಿ, ನಮ್ದನ್ನ ರೇಟ್ ಇಳಿಸ್ಬೇಕಂತ. ಹಿಂಗ ಯಾವುದೇ ಇವು ಯೋಜನೆ ಶಾಶ್ವತ ಅಲ್ಲ. ನರೇಂದ್ರ ಮೋದಿಯವರು ಈ ದೇಶವನ್ನ ಸುಭದ್ರವಾಗಿಡುವಂಥದ್ದೇ ನಮಗೆ ಗ್ಯಾರಂಟಿ. ನಾವೆಲ್ಲ ಸುರಕ್ಷಿತ ಇರ್ಬೇಕಾದ್ರೆ ಬಂಧುಗಳೇ, ನಾ ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ, ಯಾರು ಹಣಕ್ಕಾಗಿ ನಮ್ಮ ಮತ ಮಾರೋದು ಬೇಡ. ನಾವೆಲ್ಲರೂ ಕೂಡಿ ನಮ್ಮ ನರೇಂದ್ರ ಮೋದಿಯವರಿಗೆ ನಾಳೆ ಏಳನೇ ತಾರೀಕಿಗೆ ಯಾರು ರೊಕ್ಕ ಎಟ್ಟೆ ಕೊಡ್ಲಿ ಏನೋ ಕೊಡ್ಲಿ ತೋರಿ, ಚೈನಿ ಹೊಡೀರಿ. ಏಳನೇ ತಾರೀಕಿಗೆ ಕಣ್ಣು ಮುಚ್ಚಿ ಎಲ್ಲಿ ಒತ್ತಬೇಕು ಕಮಲ ಅಂತ. ನರೇಂದ್ರ ಮೋದಿ ಅವ್ರು ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡೋಣ, ಹೊಸ ಅಧ್ಯಾಯ ಮಾಡೋಣ, ನಮ್ಮ ಜಗತ್ತಿಗೆ ವಿಶ್ವಗುರು ಮಾಡಲಿಕ್ಕೆ ನಾವೆಲ್ಲ ತಯಾರಾಗೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
बोलो भारत माता की, बोलो भारत माता की। ಉತ್ತರ ಕರ್ನಾಟಕದ ಹಿಂದೂ ಹುಲಿ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ಜಿ ಅವರಿಗೆ ತಾಲೂಕು ರೈತ ಮೋರ್ಚಾ ಅಧ್ಯಕ್ಷರಾದ ಶ್ರೀಯುತ ನಾಗನಾಥ್ ಗೌಡ ಬಿರಾದರ್ ಅವರು ಬಹುದೊಡ್ಡ ಹಾರವನ್ನ ಹಾಕುವುದರ ಮುಖಾಂತರ ಸನ್ಮಾನಿಸ್ತಾ ಇದ್ದಾರೆ. ವೇದಿಕೆ ಮೇಲಿನ ಯುವಕರು ದಯವಿಟ್ಟು ಪೊಲೀಸ್ ಸಿಬ್ಬಂದಿಯವರು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಯುವಕರನ್ನ ಕೆಳಗಿಳಿಸುವಂತ ಒಂದು ಕೆಲಸ ಮಾಡಬೇಕು. ವೇದಿಕೆ ಮೇಲೆ ಒತ್ತಡಗಳು ಹೆಚ್ಚುತ್ತಾ ಇದ್ದಾವೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕರುನಾಡು ಕಂಡ ಉತ್ತರ ಕರ್ನಾಟಕದ ಹೆಮ್ಮೆಯ ಸ್ಟಾರ್ ಪ್ರಚಾರಕರಾದ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಸ್ವಲ್ಪ ಯಾರೇ ಸಮಾಜ ಸನ್ಮಾನ ಮಾಡೋದ್ರೆ ಮಾಡ್ಕೊಂಡಾರ. ವೇದಿಕೆ ಮೇಲೆ ಯಾರು ಬಹಳ ಇದು ಮಾಡ.